Audio Jungle. Audio Jungle.
ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಪೌರಸೇವಾ ನೌಕರರಿಂದ ಹಕ್ಕೊತ್ತಾಯ. ಕೂಡ್ಲಿಗಿ ಪಟ್ಟಣದಲ್ಲಿರುವ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘ ಚಿತ್ರದುರ್ಗ ಕೇಂದ್ರ ಕಚೇರಿ ಕೂಡ್ಲಿಗಿ ಶಾಖೆ ವತಿಯಿಂದ ಪಟ್ಟಣ ಪಂಚಾಯತ್ ಪೌರಸೇವಾ ನೌಕರರು ತಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಕ್ಷೇತ್ರದ ಶಾಸಕರಿಗೆ ಹಾಗೂ ತಹಶೀಲ್ದಾರರಿಗೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಪತ್ರ ನೀಡಿದರು. ಈ ಮೂಲಕ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಡೇರಿಸುವವರೆಗೂ ತಮ್ಮ ಹಂತ ಹಂತವಾದ ಹೋರಾಟ ಹಮ್ಮಿಕೊಂಡಿರುವುದರ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಪೌರಸೇವಾ ನೌಕರರು ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದರು. ಶಾಸಕರು ಪತ್ರ ಸ್ವೀಕರಿಸಿ ಕೂಡಲೇ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಪೌರಾಡಳಿತ ಸಚಿವರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿದರು ಮತ್ತು ಪೌರಸೇವಾ ನೌಕರರ ಹೋರಾಟಕ್ಕೆ ತಮ್ಮ ಬೆಂಬಲವಿದ್ದು ಅವರ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿದರು ಮತ್ತು ಸಂಬಂಧಪಟ್ಟಂತೆ ಇಲಾಖೆಗಳ ಉನ್ನತಾಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡುವಂತೆ ಕೋರಿ ಪತ್ರದ ಮೂಲಕವೂ ಹೋರಾಟಗಾರರ ಪರ ಧ್ವನಿಯಾಗಿ ನಿಲುವು ವ್ಯಕ್ತಪಡಿಸಿದರು. ಸಂಜೆ ಸಮಯದಲ್ಲಿ ಬೆಳೆದ ಬತ್ತಿ ಬೆಳಕಿನೊಂದಿಗೆ ತಮ್ಮ ಒಂದು ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಘೋಷಣೆ ಕೂಗುತ್ತಾ ಪಟ್ಟಣ ಪಂಚಾಯತ್ ಮುಂದೆ ಪ್ರತಿಭಟನೆ ಮಾಡಿದರು. ನಂತರ ಪಟ್ಟಣದ ಪ್ರಮುಖ ರಸ್ತೆ ಹಾಗೂ ವೃತ್ತಗಳಲ್ಲಿ ಪ್ರತಿಭಟನೆ ಮೆರವಣಿಗೆ ಸಾಗಿ ನಂತರ ಪಟ್ಟಣ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನಾಕಾರರು ಸಭೆ ಸೇರಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಧ್ಯಕ್ಷರಾದ ಕೆ ಪ್ರಭಾಕರ್ ಹಾಗೂ ರಾಜ್ಯ ಜಂಟಿ ಕಾರ್ಯದರ್ಶಿ ರಾಘವೇಂದ್ರ ಪ್ರಸಾದ್, ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜಬಕ್ಷಿ, ಸಂಘದ ಕೂಡ್ಲಿಗಿ ಶಾಖೆಯ ಅಧ್ಯಕ್ಷರಾದ ಎಚ್ ಡಿ ಅಜ್ಜಣ್ಣ, ಶಾಖಾ ಕಾರ್ಯದರ್ಶಿ ವಿಕಾಸ್, ಶಾಖಾ ಗೌರವ ಅಧ್ಯಕ್ಷರಾದ ಪರಶುರಾಮಪ್ಪ, ನಿರ್ದೇಶಕರಾದ ಆರೋಗ್ಯ ಅಧಿಕಾರಿ ಗೀತಾ, ಪೌರಸೇವಾ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ವಿಜಯ ಶುಭೇಂದ್ರ, ಕೂಡ್ಲಿಗಿ.
ನಮ್ಮ ಬೇಡಿಕೆಗಳನ್ನು, ನಮ್ಮ ಬೇಡಿಕೆಗಳನ್ನು, ನಮ್ಮ ಬೇಡಿಕೆಗಳನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ.
ಪೌರ ನೌಕರ ಸಂಘಕ್ಕೆ, ಪೌರ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಏತಕ್ಕಾಗಿ ಹೋರಾಟ?
ಇಲಾಖೆ ಎಲ್ಲ ನೌಕರರನ್ನ ಸರ್ಕಾರಿ ನೌಕರರು ಅಂತೇಳಿ ಪರಿಗಣಿಸಬೇಕು. ನಾವು ಎಲ್ಲ ನಮ್ಮ ಜ್ಯೋತಿ ಸಂಜೀವಿನಿ ಎಲ್ಲ ಇಲಾಖೆ ತರ ನಮ್ಮ ನಮ್ಮ ಇಲಾಖೆಗೂ ಕೂಡ ಜ್ಯೋತಿ ಸಂಜೀವಿನಿಯನ್ನ ಕೊಡ್ಲೆ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ನ್ಯಾಯಯುತ ಮೌನ ಆ, ಆಚರಣೆ, ನಮ್ಮ ಮ- ಮೌನ ಶಾಂತಿಯುತ ಬೇಡಿಕೆ.
ಇದು ಎಷ್ಟು ದಿವಸದಿಂದ ಹೋರಾಟ ಮಾಡ್ತಿದ್ರಿ ಮೇಡಮ್ ಅವರೇ?
ಈಗಾಗಲೇ ಮೊದಲು ಕಪ್ಪು ಪಟ್ಟಿ ಕಪ್ಪು ಪಟ್ಟಿ ಕಟ್ಕೊಂಡು ಕೆಲಸ ಮಾಡಿದ್ವಿ.
ನಾನು ಕೆಲವೊಂದು ಟೈಮ್ನಲ್ಲಿ ನೋಡಿದ್ದೀನಿ ಕಾರ್ಯಕರ್ತರು.
ಇವಾಗ ಈ ಈ ಹಂತ ಹಂತವಾಗಿ ನಾವು ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಈಡೇರಿಸಲಿಕ್ಕೆ ನಮ್ಮ ಪೌರ ಕಾರ್ಮಿಕರ ಸಂಘದ ಸಂಘದ ವತಿಯಿಂದ
ಮೇಣದ ಬತ್ತಿ ಹಚ್ಚೋದ್ರ ಮೂಲಕ ಶಾಂತಿಯುತವಾದಂಥ ರೀತಿ ಪ್ರತಿಭಟನೆ ಮಾಡ್ತಾರೆ.
ಶಾಂತಿಯುತ, ಯಾವುದೇ ಕೆಲಸಕ್ಕೆ ತೊಂದರೆ ಆಗ್ಲಿಲ್ದಂಗೆ, ದೈನಂದಿನ ಕೆಲಸಕ್ಕೆ ತೊಂದರೆ ಆಗ್ಲಿಲ್ದಂಗೆ, ಮತ್ತೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗ್ಲಿಲ್ದಂಗೆ
ಹ್ಞೂ. ನಿಮ್ಮ ನಿಮ್ಮ ಬೇಡಿಕೆ.
ಶಾಂತಿಯುತವಾಗಿ ಬೇಡಿಕೆಯನ್ನ
ಒಂದು ವೇಳೆ ಸರ್ಕಾರ ನಿಮ್ಮ ಬೇಡಿಕೆ ಈಡೇರಿಸದಿದ್ದಾಗ ಮುಂದಿನ ಹೋರಾಟ ಹೆಂಗಿದೆ?
ಈಡೇರಿಸ್ತಾರೆ ಅನ್ನೋ ಒಂದು
ಅಧ್ಯಕ್ಷರ ಇದು.
ಅಧ್ಯಕ್ಷರ ಮೇರೆಗಿಂದ ನಾವು ಮಾಡ್ತೀವಿ, ರಾಜ್ಯ ಅಧ್ಯಕ್ಷರ ಮೇರೆಗಿಂದ ನಾವು ಮಾಡ್ತೀವಿ.
ಭರವಸೆ ಇದೆ ಈಡೇರಿಸ್ತಾರೆ ಅಂತಕ್ಕಂಥದ್ದು.
ನಮ್ಮ ಬೇಡಿಕೆ ಈಡೇರಿಸ್ತಾರಂತ ನಮಗೆ ಭರವಸೆ ಐತಿ.
ಯಾಕಂದ್ರೆ ಈ ಹಿಂದೆ ಕೇಳಿದಕ್ಕಂತ ಬ- ಬಹಳಷ್ಟು
ಮಾಡಲಿಲ್ಲ ಅಂತಂದ್ರೆ ನಾವು ಮುಂದೆ ಮಾಡಕ್ಕಂತ ಇದೆ.
ಬೇಡಿಕೆಗಳನ್ನ ಈಡೇರಿಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವು ಈ ಒಂದು ಬೇಡಿಕೆಗಳು ಸಹ ನಮ್ಮ ಇಲಾಖೆಗೆ ಕೆ ಜೆ I D ಆಗಿರ್ಬೋದು, ಜ್ಯೋತಿ ಸಂಜೀವಿನಿ ಆಗಿರ್ಬೋದು, ಮತ್ತೆ ನಮ್ಮನ್ನ ಸರ್ಕಾರಿ ನೌಕರರಂತ ಪರಿಗಣಿಸ್ತಾರೆ ಅಂತ ಹೇಳಿ ನಮಗೆ ಹಾಗಾಗಿ ಶಾಂತಿಯುತವಾಗಿ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗಲಿಲ್ದಂಗೆ, ದೈನಂದಿನ ಕೆಲಸಕ್ಕೆ ತೊಂದರೆ ಆಗಲಿಲ್ದಂಗೆ ಮೌನ ಪ್ರತಿಭಟನೆ ಶಾಂತಿಯುತವಾಗಿ.
ಬಟ್ಟೆ ಕಟ್ಕೊಂಡು ಸ್ಟ್ಯಾಂಡ್ ಹಚ್ಚಿ ಪ್ರತಿಭಟನೆ ಮಾಡ್ತಿದ್ರು.
ಹೌದು, ಹಾ, ಮೇಣದ ಬತ್ತಿಯಿಂದ.
ಒಂದೆರಡು ಘೋಷಣೆ ಬರಲಿ.
ಜಿ ಎಸ್ ಟಿ ಬಿಲ್ ಕೊಟ್ಟಿರ್ತಾರೆ ಸರ್. ಅದು ಕೊಟ್ಟರೆ ಅವ್ರ ಇಟ್ಕೊಂಡು ಮತ್ತೆ ಅವ್ರು ಹೆಂಗ? ಅಷ್ಟೊಂದು ಹೇಳ್ಬಿಡ್ರಿ. ಹಾ ಸರ್. ಹಾ.